ಕೊಟ್ಟು ಒಂದು ಜೆರಾಕ್ಸ್ ಮಾಡ್ಕೊಂಬೋಗ್ರಿ.
ಒಂದು ಕೊಟ್ಟಿದ್ರು, ಎರಡಿದೆ ಅಲ್ಲಿ.
ಹ್ಞೂ, ಜೆರಾಕ್ಸ್ ಎಲ್ಲಿ ಕೊಟ್ಟು?
9ನೇ ಘಟಿಕೋತ್ಸವ ನಾಳೆ 18ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಇದೇ ಯೂನಿವರ್ಸಿಟಿಯ ಆವರಣದಲ್ಲಿ ನೆರವೇರಲಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡೋದಕ್ಕೋಸ್ಕರ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಮ್ಮೆಲ್ಲರಿಗೂ ಯೂನಿವರ್ಸಿಟಿ ವತಿಯಿಂದ ನಾನು ಸ್ವಾಗತವನ್ನು ಕೋರ್ತೇನೆ. ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ನಾಗೇಶ್ ವಿ ಬೆಟ್ಕೋಟೆ ಅವರು ಮತ್ತು ನಾನು ಇದಕ್ಕೆ ಸಂಬಂಧಪಟ್ಟಂತೆ ತಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈಗ ಕುಲಪತಿಗಳು ಘಟಿಕೋತ್ಸವಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳಲಿದ್ದಾರೆ. ಅದರದ್ದು 18,000 ಜನ ಈಗ ಇಡೀ ರಾಜ್ಯದ ವ್ಯಾಪ್ತಿಯನ್ನು ಹೊಂದಿದೆ. ಹಾಗಾಗಿ ಈಗ ಸಂಖ್ಯೆ ಜಾಸ್ತಿ ಆಗಿದೆ.
ಇಲ್ಲಿ ಈಗ ನಾಳೆ 18ನೇ ತಾರೀಕು ನಡೆಯುವ ಘಟಿಕೋತ್ಸವದಲ್ಲಿ ಒಟ್ಟು 540 ಜನಕ್ಕೆ.
ಹೌದು, ಅದರಲ್ಲಿ ಎಲ್ರಿಗೂ ಗವರ್ನರ್ ಕೊಡಲ್ಲ, ಗೋಲ್ಡ್ ಮೆಡಲಿಸ್ಟ್ಗಳು ಮತ್ತು ಫಸ್ಟ್ ರ್ಯಾಂಕ್ ತಗೊಂಡವ್ರಿಗೆ ಮಾತ್ರ ಸಾಂಕೇತಿಕವಾಗಿ ಗವರ್ನರ್ ಕೊಡ್ತಾರೆ.
PG ಮತ್ತು UG ಇಂದ 540 ಜನ.
ಒಟ್ಟು 69.
PG ಮತ್ತು UG ಇಂದ 540 ಪದವಿ ಪ್ರದಾನ.
ಹೌದು, 3 ವರ್ಷದ್ದು.
14 ಜನ ಡಿಲೀಟು.
ಹೌದು, 14 ಜನ ಡಿಲೀಟು, 9 ಜನ ಗೌರವ ಡಾಕ್ಟರೇಟು,
3 ವರ್ಷದ.
ಇದು ಚಿನ್ನದ ಪದಕ ಎಷ್ಟು?
69 ಚಿನ್ನದ ಪದಕಗಳು ಒಟ್ಟಿಗೆ.
ನಗದು
ಒಟ್ಟು 27 ಜನ ಬಂಗಾರದ ಪದಕ ಹಂಚ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ 69 ಚಿನ್ನದ ಪದಕಗಳು.
27 ಜನಕ್ಕೆ 69 ಪದಕ.
ಹೌದು, Cash prize.
ಕ್ಯಾಶು.